ಬರೋದು ಬಹಳ ದುರ್ಲಭ. ಆದ್ರಿಂದ ಸಿದ್ದರಾಮಯ್ಯನವರು ಯಾರ ಒತ್ತಡಕ್ಕೆ ಮಣಿದ್ರಿ, ಸತ್ಯ ಹೊರಗೆ ಬರಬೇಕು, ಸತ್ಯ ಹೊರಗೆ ಬರಬೇಕು. ಇದು ಅದಕ್ಕಾಗಿ, ಸತ್ಯಕ್ಕಾಗಿ ಕನ್ನಡ ಚಳವಳಿ ಪಕ್ಷ ಇವತ್ತು ನಾವು ಕರಾಳ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಪೊಲೀಸರ ಸ್ಥೈರ್ಯ ಕುಂದಿಸಬೇಡಿ. ನಾನು ನೇರವಾಗಿ ಗೃಹ ಮಂತ್ರಿ ಅವ್ರು ಕೇಳ್ತೀನಿ, ನಿಮ್ಮ ಆತ್ಮ ಮುಟ್ಟಿ ನೋಡ್ಕೊಳ್ಳಿ. ಉಪಮುಖ್ಯಮಂತ್ರಿಗಳು, ನಿಮ್ಮ ಆತ್ಮ ಮುಟ್ಟಿ ನೋಡ್ಕೊಳ್ಳಿ. ಸ್ಟೇಡಿಯಂ ಏನ್ ಮಾಡ್ತೀರಿ? ಸ್ಟೇಡಿಯಂನವರು ನಿಮಗೆ ಅವ್ರು ತೊಂದರೆ ಕೊಟ್ರ? ವಿಧಾನಸೌಧ ಮುಂದೆ ಅದೇ ಸಭೆನಾದು ಮದುವೆ ಮನೆ ಇದ್ದಾಗಿತ್ತು. ಇದೆಲ್ಲ ನಡೆದೋಗಿದೆ. ಇದು ಸುಲಭವಾಗಿ ಈ ರಾಜ್ಯದ ಜನತೆಗೆ ತಪ್ಪು ತಿಳ್ಕೊಂಡು ಮಾಡಕ್ಕಾಗಲ್ಲ. ಆದ್ರೆ ಇದನ್ನ ಕುಮಾರಸ್ವಾಮಿ ರಾಜಕಾರಣ ಮಾಡಬಾರ್ದು, ಸತ್ಯದ ಬಗ್ಗೆ ಮಾತಾಡಬೇಕು, ರಾಜಕಾರಣ ಮಾಡಬಾರ್ದು. ಯಡಿಯೂರಪ್ಪ ರಾಜಕಾರಣ ಮಾಡಬಾರ್ದು. ಬಿಜೆಪಿ ಆಗಲಿ, ಜೆಡಿಎಸ್ ಆಗಲಿ, ಕಾಂಗ್ರೆಸ್ ನಲ್ಲೂ ರಾಜಕಾರಣ ಮಾಡದೆ ಈ ಸತ್ಯಕ್ಕಾಗಿ.